ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಭಾನುವಾರ ಪ್ರಧಾನಿ ಮೋದಿ ಪ್ರಮಾಣ ವಚನ ಸ್ವೀಕಾರ, ವಿದೇಶಿ ಗಣ್ಯರೊಂದಿಗೆ ಮೋದಿ ಔತಣಕೂಟ. ಬಳ್ಳಾರಿಯಲ್ಲಿ ಗಾಲಿ ಲಕ್ಷ್ಮೀ ಅರುಣ ಹುಟ್ಟುಹಬ್ಬ ಆಚರಣೆ, ರಕ್ತದಾನ ಅನ್ನದಾನ ಮಾಡಿದ ಅಭಿಮಾನಿಗಳು. ಕುರುಗೋಡಿನಲ್ಲಿ ಪರಿಸರ ಜಾಗೃತಿ ಕಾರ್ಯಕ್ರಮ ಆಚರಣೆ, ಮನೆಯಲ್ಲಿ ಕನಿಷ್ಠ 2 ಸಸಿ ನೆಡುವಂತೆ ಗಣಪಾಲ್ ಐನಾಥ್ ರೆಡ್ಡಿ ಮನವಿ. ಇಂದು ಲಕ್ಷ್ಮೀ ಅರುಣ ಅವರ ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ನಗರದಲ್ಲಿ ಅಭಿಮಾನಿಗಳಿಂದ ರಕ್ತದಾನ ಮತ್ತು ಅನ್ನದಾನವನ್ನ ನೆರವೇರಿಸಲಾಯಿತು. ಬಿಜೆಪಿ ಪಕ್ಷದ ನಾಯಕಿ ಗಾಲಿ ಲಕ್ಷ್ಮೀ ಅರುಣ ಅವರ ಹುಟ್ಟುಹಬ್ಬವನ್ನ ಇಂದು ಅವರ ನಿವಾಸದಲ್ಲಿ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಅದ್ಧೂರಿಯಾಗಿ ಆಚರಿಸಿದರು. ಈ ಹಿನ್ನೆಲೆ ಜನಾರ್ದನ್ ರೆಡ್ಡಿ ಮತ್ತು ಲಕ್ಷ್ಮೀ ಅರುಣ ಅವರ ಅಭಿಮಾನಿಗಳಿಂದ ರಕ್ತದಾನ, ಅನ್ನದಾನ ಮತ್ತು ನಗರದ ಜಿಲ್ಲಾ ಆಸ್ಪತ್ರೆ ಮತ್ತು ಒಪಿಡಿಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಹಂಚಲಾಯಿತು. ಅಲ್ಲದೆ ರಕ್ತದಾನ ಮಾಡಿದವರಿಗೆ ಪ್ರಮಾಣ ಪತ್ರವನ್ನು ಸಹ ನೀಡಲಾಯಿತು. ಈ ವೇಳೆ ಅಭಿಮಾನಿಗಳು ಕೇಕ್ ಕತ್ತರಿಸಿ ಸಂಭ್ರಮಿಸಿದರಲ್ಲದೆ ಶುಭಾಶಯಗಳನ್ನು ತಿಳಿಸಿದರು.
ನಮ್ಮ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಮತ್ತು ಲಕ್ಷ್ಮೀ ಅರುಣಾಮನವರ ಹುಟ್ಟುಹಬ್ಬ ಅಂಗವಾಗಿ ಅವರ ಅಭಿಮಾನ ಬಳಗದಿಂದ ಇವತ್ತು ರಕ್ತದಾನ ಶಿಬಿರ ಮತ್ತು ಜಿಲ್ಲೆಯ ಆಸ್ಪತ್ರೆಯಲ್ಲಿ ಅನ್ನದಾನ ಕಾರ್ಯಕ್ರಮ ಮತ್ತು ಹೆರಿಗೆ ಮಹಿಳೆಯರಿಗೆ ಬ್ರೆಡ್, ಹಣ್ಣು ವಿತರಿಸುವಂತಹ ಕಾರ್ಯಕ್ರಮ ಮತ್ತು ಇನ್ನ ಅನೇಕ ಭಾಗಗಳಲ್ಲಿ ನಮ್ಮ ಅಭಿಮಾನಿಗಳು ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಬುಕ್ಕು ಪೆನ್ ಕೊಡುವಂತಹ ಕಾರ್ಯಕ್ರಮ ನಡೀತಾ ಇವೆ. ನಾವೆಲ್ಲರೂ ಒಂದೇ ಬೇಡ್ಕೊಳ್ಳೋದು, ಆ ತಾಯಿ ಕನಕ ದುರ್ಗಮ್ಮನ ಆಶೀರ್ವಾದ ಸದಾ ನಮ್ಮ ಶ್ರೀ ಜನಾರ್ದನ್ ರೆಡ್ಡಿ ಅಣ್ಣನವರು ಮತ್ತು ಶ್ರೀಮತಿ ಲಕ್ಷ್ಮೀ ಅರುಣ ಮೇಲೆ ಇರಬೇಕು ಮತ್ತು ಮುಂದಿನ ದಿನಗಳಲ್ಲಿ ಅವರು ಒಂದು ಮಹಿಳಾ ಶಕ್ತಿಯಾಗಿ ಶ್ರೀಮತಿ ಲಕ್ಷ್ಮೀ ಅರುಣ ಅವರು ಇರಬೇಕು ಮತ್ತು ಅನೇಕ ಉನ್ನತ ಹುದ್ದೆಗಳನ್ನು ಅವರು ಅಲಂಕರಿಸಿ ಜನರ ಪರವಾಗಿ ಇನ್ನೂ ಹೋರಾಟಗಳು ಅವರು ಜನರ ಮಧ್ಯದಲ್ಲಿ ಜನರಿಗಾಗಿ ಅವರು ಮುಂದೆ ಬರ್ಬೇಕಂತ ಹೇಳಿ.
ಒಂದಾಗಿ ಶ್ರೀಮತಿ ಲಕ್ಷ್ಮೀ ಅರುಣಾ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಬಳ್ಳಾರಿಯಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ ನಡೀತಾ ಇದೆ. ಯಾಕಂದ್ರೆ ಶ್ರೀಮತಿ ಲಕ್ಷ್ಮೀ ಅರುಣಾ ಮೇಡಮ್ ಅವರು ಕೆಲವೇ ದಿನಗಳಲ್ಲಿ ಬಳ್ಳಾರಿ ಮನೆ ಮಗಳು ಮತ್ತು ಸೊಸೆಯಾಗಿ ಮನೆ ಮಾತಾಗಿದ್ದಾರೆ. ಆದ ಕಾರಣ ಅಭಿಮಾನಿಗಳು ಅವರು ಸ್ವ ಇಚ್ಛೆಯಿಂದ ಬಂದು ಅವ್ರಿಗೆಲ್ಲ ಹುಟ್ಟುಹಬ್ಬದ ವಿಷಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಮತ್ತೆ ಈ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ರಕ್ತದಾನ ಶಿಬಿರ, ಆಮೇಲೆ ಅನಾಥಾಶ್ರಮಗಳಿಗೆ ಊಟದ ಕೂಡ ವ್ಯವಸ್ಥೆ ಮಾಡಿದೀವಿ, ಅಭಿಮಾನಿಗಳೇ ಮಾಡಿರೋದು. ಇದಕ್ಕೆಲ್ಲ ಸರ್ ಕೂಡ ಇದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಸರ್ ತುಂಬಾ ಮಿಸ್ ಮಾಡ್ಕೊಳ್ತಾ ಇದೀವಿ ಬಳ್ಳಾರಿಯಲ್ಲಿ.
18ನೇ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಸತತ ಮೂರನೇ ಇನ್ನಿಂಗ್ಸ್ ಅನ್ನ ಪ್ರಧಾನಿ ಮೋದಿ ಆರಂಭಿಸಿದ್ದು, ಭಾನುವಾರ ಪ್ರಮಾಣ ವಚನ ಸಮಾರಂಭಕ್ಕೆ ಆಗಮಿಸಿದ್ದ ವಿದೇಶಿ ಗಣ್ಯರೊಂದಿಗೆ ಮೋದಿ ಔತಣಕೂಟದಲ್ಲಿ ಭಾಗವಹಿಸಿದ್ದರು.
ಭಾರತದ ಹೊಸ ಸಮ್ಮಿಶ್ರ ಸರ್ಕಾರದ 72 ಸಚಿವರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಈ ನೂತನ ಮೋದಿ ಟೀಮ್ಗೆ ಯಾವ ಖಾತೆಗಳನ್ನು ನೀಡುವ ಬಗ್ಗೆ ಇನ್ನೂ ನಿರ್ಧಾರವಾಗಿಲ್ಲವಾದರೂ 73 ವರ್ಷದ ಪ್ರಧಾನಿ ನರೇಂದ್ರ ಮೋದಿ ಅವರು 10 ವರ್ಷಗಳ ಯುಪಿಎ ಆಡಳಿತದ ನಂತರ 2014ರಲ್ಲಿ ಮೊದಲ ಬಾರಿಗೆ ಪ್ರಧಾನಿಯಾಗಿದ್ದರು. ಈ ಬಾರಿಗೆ ತಮ್ಮ ಮೂರನೇ ಅವಧಿಗೆ ಸಮ್ಮಿಶ್ರ ಸರ್ಕಾರದ ನೇತೃತ್ವ ವಹಿಸಿದ್ದು, ಈ ವೇಳೆ ಸಮಾರಂಭಕ್ಕೆ ಆಗಮಿಸಿದ್ದ ವಿದೇಶಿ ಗಣ್ಯರಾದ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮಯೀಜ, ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಮತ್ತು ನೆರೆಯ ದೇಶಗಳ ನಾಯಕರೊಂದಿಗೆ ಸಮಾರಂಭದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಔತಣಕೂಟದಲ್ಲಿ ಭಾಗವಹಿಸಿದ್ದರು.
vijayanagara ಶೈಕ್ಷಣಿಕ ಮತ್ತು ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಗಣಪಾಲ್ ಐನಾಥ್ ರೆಡ್ಡಿ ಇವರ ನೇತೃತ್ವದಲ್ಲಿ ಕುರುಗೋಡಿನಲ್ಲಿ ಪರಿಸರ ಜಾಗೃತಿ ಮತ್ತು ಉಚಿತವಾಗಿ 10,000 ಸಸಿ ವಿತರಣೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. vijayanagara ಶೈಕ್ಷಣಿಕ ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ಪರಿಸರ ಜಾಗೃತಿ ಮತ್ತು ಉಚಿತವಾಗಿ 10,000 ಸಸಿ ವಿತರಣೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ವಾಮದೇವ ಮಹಂತ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಾನ್ನಿಧ್ಯ ವಹಿಸಿದ್ದರು. ಇದೇ ವೇಳೆ ಮಾತನಾಡಿದ vijayanagara ಶೈಕ್ಷಣಿಕ ಮತ್ತು ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಗಣಪಾಲ್ ಐನಾಥ್ ರೆಡ್ಡಿ ಮಾತನಾಡುತ್ತಾ, ಕಳೆದ ಬಾರಿಯ ಬೇಸಿಗೆಯನ್ನ ನೆನೆದರಲ್ಲದೆ ಬೇಸಿಗೆಯಿಂದಾಗುವ ತೊಂದರೆಗಳಿಂದ ಮುಕ್ತವಾಗಲು ಮನೆಗೆ ಕನಿಷ್ಠ 2 ಸಸಿಗಳನ್ನು ನೆಡುವಂತೆ ಸಲಹೆ ನೀಡಿದರು. ಈ ವೇಳೆ ಕುರುಗೋಡಿನ ಜನರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಸಸಿಗಳನ್ನು ವಿತರಿಸಲಾಯಿತು.
ಈ ಭಾಗದ ಕ್ಷೇತ್ರನಾಥ kurugodu ದೊಡ್ಡ ಬಸವೇಶ್ವರ ದೇವರು ಪಾದಗಳಿಗೆ ನಮಸ್ಕರಿಸುತ್ತಾ, ಇಂದಿನ ಈ ಅರ್ಥಪೂರ್ಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಪರಮಪೂಜ್ಯ ವಾಮದೇವ ಮಹಾಂತ ಶಿವಾಚಾರ್ಯ ಸ್ವಾಮಿಗಳು ಹಂಪಿ ಸಾವಿರ ದೇವರ ಮಠ ಎಮ್ಮಿಗನೂರು ಇವರ ಪಾದವಿಧಗಳಿಗೆ ವಂದಿಸುತ್ತಾ, ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನಕ್ಕೆ ಹೋಗೊಟ್ಟು ಆಗಮಿಸಿರುವ ಎಲ್ಲ ಅತಿಥಿಗಳಿಗೆ ವಂದಿಸುತ್ತಾ, ಈ ಕಾರ್ಯಕ್ರಮ ನಮ್ಮ ಬಹುದಿನಗಳ ಕನಸಾಗಿತ್ತು. ಈ ಭಾಗದ ಅನೇಕ ಜಲಂತ ಸಮಸ್ಯೆಗಳ ಬಗ್ಗೆ ಅರಿವಿದ್ದ ನನಗೆ ಈ ತರಹದ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲಿಯ ಪರಿಸರವನ್ನು ಸುಂದರವಾಗಿಸುವ ಹೆಬ್ಬಯಕೆ ನನ್ನದಾಗಿತ್ತು. ಆದ್ದರಿಂದ ಈಗಾಗಲೇ ಅನೇಕ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿರುವ ನಮ್ಮ vijayanagara ಶೈಕ್ಷಣಿಕ ಮತ್ತು ಸೇವಾ ಟ್ರಸ್ಟ್ ಇದೀಗ ವಿಶ್ವ ಪರಂಪರೆ ದಿನಾಚರಣೆ ಅಂಗವಾಗಿ kurugodu ಭಾಗದಲ್ಲಿ ಈ ಮಹತ್ತರವಾದ 10,000 ಸಸಿಗಳನ್ನು ಉಚಿತವಾಗಿ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲ ತಿಳಿದಿರುವ ಈ ಬೇಸಿಗೆಯಲ್ಲಿ ಬಿಸಿಲಿನ ತಾಪ ಅದೆಷ್ಟಿತ್ತೆಂದರೆ ಹೇಳತೀರದು. ಅಷ್ಟೊಂದು ಉಷ್ಣಾಂಶ ಮತ್ತು ಬಿಸಿಲಿನಲ್ಲಿ ನಾವೆಲ್ಲ ಬಹಳಷ್ಟು ಈ ಸಮಸ್ಯೆ ಮುಂದಿನ ವರ್ಷಗಳಲ್ಲಿ ಮುಂದುವರಿಯಬಾರದು. ಯಾಕಂದ್ರೆ kurugodu ಸುತ್ತಮುತ್ತಲಿನ ಗುಡ್ಡಗಳ ಮತ್ತಷ್ಟು ಗುಡ್ಡಗಳು ಮತ್ತು ಬಿಸಿಯನ್ನು ನಮಗೆ ತಂದೊಡ್ಡುತ್ತಾ ಇವೆ. ಹಾಗಾಗಿ ನಾವೆಲ್ಲ ಈಗಲಾದರೂ ಒಂದು ಮನೆಗೆ 2 ಮರಗಳನ್ನು ಬೆಳೆಸಲಿಕ್ಕೆ ಮುಂದಾಗೋಣ. ಈ ಭಾಗದ ಬಿಸಿಲಿನ ಒಂದು ಇದಕ್ಕೆ ಆದಷ್ಟು ವಿದಾಯ ಹೇಳೋಣ. ಸುಂದರ ಸ್ವಚ್ಛದ ಕುರುಗೋಡಿನ ನಾಂದಿ ಆಡೋಣ. ಜೊತೆಗೆ ಈ ಭಾಗದ ಎಲ್ಲ ಸರ್ಕಾರಿ ಹಾಗೂ ಸರ್ಕಾರೇತರ ಸಂಸ್ಥೆಗಳ ಕಚೇರಿಗಳಲ್ಲಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಹಾಗೂ ಇನ್ನಿತರ ಸಂಸ್ಥೆ ಆವರಣದಲ್ಲಿ ಅದೆಷ್ಟೋ ಹೆಚ್ಚಿನ ಸಸಿಗಳನ್ನು ನೆಟ್ಟು ಬೆಳೆಸುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದಾಗಿದೆ. ಈಗಿನ ವಾತಾವರಣದಲ್ಲಿ ಮನುಷ್ಯನ ಆರೋಗ್ಯವನ್ನು ಮಹಾಭಾಗ್ಯ. ಆದರೆ ನಾವು ಆರೋಗ್ಯವಾಗಿರಬೇಕಾದರೆ ಹೊರಗಿನ ಗಾಳಿ ಅತ್ಯವಶ್ಯಕ. ಆ ಗಾಳಿನ ಹುಟ್ಟು ಹಾಕುವುದಕ್ಕೆ ಈ ಮರಗಳು ಆದುದರಿಂದ ಸಸಿಗಳನ್ನು ಹೆಚ್ಚು ಮರಗಳನ್ನಾಗಿ ಬೆಳೆಸುವುದು ನಮ್ಮ ನಿಮ್ಮೆಲ್ಲರ ಹೊಣೆ. ಮುಖ್ಯವಾಗಿ ಈಗ 3 ವರ್ಷ ಕೆಳಗಡೆ ಈ ಕರೋನಾ ಒಂದು ಹೆಮ್ಮಾರಿ ವಾತಾವರಣದಲ್ಲಿ ಎಷ್ಟೋ ಜನಗಳು ಈ ಉಸಿರಾಟದ ಒಂದು ತೊಂದರೆ ಅನುಭವಿಸೇನೆ ಬಹಳ ಜನ, ಎಷ್ಟೋ ಹಿರಿಯರು, ಎಂಥ ಯುವಕರು ಹಿರಿಯರು ಎಲ್ಲರೂ ಭಾಳ ಜನ ಒಂದು ತೊಂದರೆ ಇರೋರೆಲ್ಲರೂ ಕೂಡ ಇದರಲ್ಲಿ ಹಸುನಿಗಿದ್ದಾರೆ. ಯಾಕಂತಂದರೆ ಗಾಳಿ ಒಂದು ಎಷ್ಟು ಭಾಳ ಪ್ರಾಮುಖ್ಯತೆ ಇದೆಪ್ಪ ಅಂತಂದರೆ, ಈಗ ನಾವು ಇದೇ ವರ್ಷ ಬಿಸಿಲಿನ ತಾಪ ನಾವೆಲ್ಲರೂ ನೋಡಿದ್ದೀವಿ. ಎಷ್ಟಿತ್ತಪ್ಪ ಅಂತಂದರೆ ಆ ಫ್ಯಾನ್ ಕೆಳಗಡೆ ಹೋಗಿ ಕೂತ್ಕೊಂಡ್ರು ಕೂಡ ಆ ಫ್ಯಾನು AC ಗಳು ಕೂಡ ಕೆಲಸ ಮಾಡ್ತಾ ಇಲ್ಲ. ಯಾಕಂತಂದರೆ ಒಂದು ವಾತಾವರಣ ಬಿಸಿಲಿನ ತಾಪ ಹೆಚ್ಚಿಗಿದ್ದಾಗ ಆ ಒಂದು ಯಾವುದೇ ಫ್ಯಾನ್ ಆಗಲಿ ನಾವು ಕೃತಕವಾಗಿ ಮಾಡಿರೋವು ಯಾವ ಕೂಡ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಫ್ಯಾನು ಗಾಳಿ ಇಂತಲ್ಲಿ ಹೋಗಿ ಏನಪ್ಪ ಅಂತಂದರೆ ಇವತ್ತಿನ ದಿವಸದಲ್ಲಿ ನಾವು ಹೋಗಿ ಅಲ್ಲಿ ಕೂತ್ಕೊಳ್ಳೋದಕ್ಕಿಂತ ಒಂದು ಎರಡು ಮರ ಇತ್ತಪ್ಪ ಅಂತಂದರೆ ಇವತ್ತು ನಾವು ಉದಾಹರಣೆ ತಗೋಬೋದು. ಮರ ಇದ್ದದಕ್ಕೇ ಇಲ್ಲಿ ಚೇರುಗಳು ಹಾಕಿರೋರು ಈ ಚೇರುಗಳನ್ನ ತಗೊಂಡು ಆ ಮರದ ಕೆಳಗಡೆ ಅವರೇ ಚೇರುಗಳು ಹಾಕೊಂಡು ಕೂತ್ಕೊಂಡಿದ್ದಾರೆ. ಇದು ಒಂದು ಉದಾಹರಣೆ. ಯಾಕಂತಂದರೆ ಯಾವ ಫ್ಯಾನ್ ಆಗಲಿ AC ಆಗಲಿ ಯಾವ ಕೆಲಸ ಮಾಡೋದಿಲ್ಲ, ಒಂದು ಮಟ್ಟದವರೆಗೆ ಕೆಲಸ ಮಾಡ್ತಾವೆ. ಇವತ್ತಿನ ಒಂದು ಹೆಚ್ಚಿಗೆ ತಾಪಮಾನ ಹೆಚ್ಚಿಗೆ ಆಗೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಕೂಡ ಈ ಒಂದು ಪೊಲ್ಯೂಷನ್ನು, ವೆಹಿಕಲ್ಗಳು, ವಾಹನಗಳು ಪ್ರತಿಯೊಂದು ಮನೆಗೆ 4-5 ವಾಹನಗಳು ಆಗ್ತಾ ಇದಾವೆ. ಆ ಪೊಲ್ಯೂಷನ್ನು ಹೆಚ್ಚಾಗ್ತಾ ಇದೆ. ಎಲ್ಲಿ ನೋಡಿದರೂ ಕೂಡ ಕಾಡುಗಳನ್ನ ನಾವು ಇದು ಮಾಡಿ ಆ ಒಂದು ಕಡಿತ ಮಾಡಿ ಈ ಒಂದು ವಸತಿ ನಿಲಯಗಳ ವಸತಿಗೋಸ್ಕರ ಹೆಚ್ಚಿಗೆ ನಾವು ಕಾಡುಗಳನ್ನ ಕಡಿಯೋದಾಗಿದೆ.
ನಿನ್ನೆ ಮೋದಿ ಪ್ರಮಾಣ ವಚನದ ವೇಳೆ ಮೊಳಕಾಲ್ಮೂರು ಹಾಗೂ ರಾಂಪುರ ಗ್ರಾಮದಲ್ಲಿ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ನರೇಂದ್ರ ಮೋದಿ ಅವರು ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವುದರೊಂದಿಗೆ ಜವಾಹರ್ಲಾಲ್ ನೆಹರು ಅವರ ದಾಖಲೆಯನ್ನ ಸರಿಗಟ್ಟಿದ್ದಾರೆ. ಈ ವೇಳೆ ಮೊಳಕಾಲ್ಮೂರು ಪಟ್ಟಣ ಹಾಗೂ ರಾಂಪುರ ಗ್ರಾಮದಲ್ಲಿ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಪಟ್ಟಣದ ಪದ್ಮಶಾಲಿ ಕಲ್ಯಾಣ ಮಂಟಪದಲ್ಲಿ ಪದಗ್ರಹಣ ಕಾರ್ಯಕ್ರಮ ವೀಕ್ಷಣೆಗೆ ಬೃಹತ್ ಪರದೆಯ ವ್ಯವಸ್ಥೆ ಮಾಡಲಾಗಿತ್ತು. ಈ ವೇಳೆ ಅನೇಕ ಕಾರ್ಯಕರ್ತರು, ಮುಖಂಡರು ಪಟಾಕಿ ಸಿಡಿಸಿ ಬಿಜೆಪಿ ಪರ ಜಯಘೋಷಣೆ ಕೂಗಿದರು.
ಮಾಜಿ ಸಿಎಂ ಕುಮಾರಸ್ವಾಮಿ ಕೇಂದ್ರ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಬಳ್ಳಾರಿಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಅವರು ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆ ಜೆಡಿಎಸ್ ಜಿಲ್ಲಾ ಸಮಿತಿ ಕಾರ್ಯಕರ್ತರು ನಗರದ ರಾಯಲ್ ವೃತ್ತದ ಬಳಿ ಸೋಮವಾರ ಸಿಹಿ ಹಂಚಿ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಮೀನಳ್ಳಿ ತಾಯಣ್ಣ ಅವರು, HD Kumaraswamy ದೇಶಕ್ಕೆ ಅನ್ನ ನೀಡುವ ರೈತರು, ಬಡ ಜನರು, ಮಹಿಳೆಯರು ಮತ್ತು ಹಿಂದುಳಿದ ವರ್ಗದ ಜನರ ಪರವಾಗಿ ಹಗಲಿರುಳು ಶ್ರಮಿಸಿದ್ದಾರೆ. ಅವರ ಸೇವೆ ಗುರುತಿಸಿ ರಾಜ್ಯದ ಜನ, ವಿಶೇಷವಾಗಿ ಮಂಡ್ಯದ ಜನ ಆಶೀರ್ವಾದದಿಂದ ಮತ್ತೊಮ್ಮೆ ಜನರ ಸೇವೆ ಸಲ್ಲಿಸುವ ಅವಕಾಶ ಕಲ್ಪಿಸಿದ್ದಾರೆ ಎಂದರು. ಈ ಸಂಭ್ರಮಾಚರಣೆಯಲ್ಲಿ ನೂರಾರು ಕಾರ್ಯಕರ್ತರು ಭಾಗವಹಿಸಿ ಜಯಘೋಷಗಳನ್ನು ಕೂಗಿ ಸಂಭ್ರಮಿಸಿದರು.
ಇತ್ತೀಚೆಗಷ್ಟೇ ಸ್ಯಾಂಡಲ್ವುಡ್ ಜೋಡಿ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ವಿಚ್ಛೇದನ ಪಡೆದಿದ್ದರು. ಈ ಬೆನ್ನಲ್ಲೇ ರಾಜ್ಕುಮಾರ್ ಕುಟುಂಬದ ಕುಡಿ ಯುವ ಅವರು ವಿಚ್ಛೇದನ ಪಡೆಯಲು ಮುಂದಾಗಿದ್ದಾರೆ.
ಇತ್ತೀಚೆಗಷ್ಟೇ ಸ್ಯಾಂಡಲ್ವುಡ್ ಜೋಡಿ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ವಿಚ್ಛೇದನ ಪಡೆದಿದ್ದರು. ಈ ಬೆನ್ನಲ್ಲೇ ರಾಜ್ಕುಮಾರ್ ಕುಟುಂಬದ ಕುಡಿ ಯುವ ಅವರು ವಿಚ್ಛೇದನ ಪಡೆಯಲು ಮುಂದಾಗಿದ್ದಾರೆ. ಪತ್ನಿ ಶ್ರೀದೇವಿಯಿಂದ ಡಿವೋರ್ಸ್ ಕೋರಿ ಅವರು ಕೌಟುಂಬಿಕ ನ್ಯಾಯಾಲಯದ ಮೆಟ್ಟಿಲೇರಿದ್ದು, ಇಬ್ಬರ ಮಧ್ಯೆ ಕೆಲವು ವಿಚಾರಕ್ಕೆ ಮನಸ್ತಾಪ ಬಂದಿತ್ತು ಎನ್ನಲಾಗಿದೆ. ಯುವ ಹಾಗೂ ಶ್ರೀದೇವಿ 4 ವರ್ಷಗಳ ಹಿಂದೆ ವಿವಾಹವಾಗಿದ್ದು, ಅನೇಕ ಸೆಲೆಬ್ರಿಟಿಗಳು ಸಹ ಇವರ ವಿವಾಹದಲ್ಲಿ ಭಾಗಿಯಾಗಿದ್ರು. ಮದುವೆ ಬಳಿಕ ರಾಜ್ಕುಮಾರ್ ಅಕಾಡೆಮಿಯನ್ನ ಶ್ರೀದೇವಿ ನಡೆಸಿಕೊಂಡು ಹೋಗುತ್ತಿದ್ರು. ಪತ್ನಿಯಿಂದ ಅಗೌರವ ಹಾಗೂ ಮಾನಸಿಕ ಕ್ರೌರ್ಯ ಉಂಟಾಗಿದೆ ಎಂದು ಯುವ ವಿಚ್ಛೇದನ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸದ್ಯ ಸಮನ್ಸ್ ಜಾರಿ ಮಾಡಿ ಜುಲೈ 4ಕ್ಕೆ ಪ್ರಕರಣ ಮುಂದೂಡಲಾಗಿದೆ. ಸದ್ಯ ಶ್ರೀದೇವಿ ಅಮೆರಿಕದಲ್ಲಿ ಇದ್ದಾರೆ ಎನ್ನಲಾಗಿದೆ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.